ಕೊರಟಗೆರೆ ತಾಲೂಕಿನ ಚನ್ನರಾಯದುರ್ಗ ಹೋಬಳಿಯ ದಾಸರಗುಂಟೆ ಮತ್ತು ಕುರಿಹಳ್ಳಿಯ ಗ್ರಾಮಸ್ಥರಿಂದ ಪಡಿತರ ಅಂಗಡಿ ಮಾಲೀಕನ ವಿರುದ್ಧ ತುಮಕೂರಿನ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ದಾಸರಗುಂಟೆ ಗ್ರಾಮದ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಮುನಿಕುಮಾರಯ್ಯರವರ ವಿರುದ್ಧ 23-9-2024ರಂದು ಕೊರಟಗೆರೆ ತಾಲೂಕಿನ ಆಹಾರ ನಿರೀಕ್ಷಕರಿಗೂ ಮತ್ತು ಮಾನ್ಯ ತಹಸೀಲ್ದಾರರಿಗೆ ದೂರು ನೀಡಲಾಗಿತ್ತು. ಸರ್ವ ಸಮಸ್ಯೆಗಳೆಂದು ಹೇಳಿ ಪಡಿತರದಾರರಿಗೆ ಬಹಳ ಕಿರುಕುಳವನ್ನ ನೀಡುತ್ತಿದ್ದರು. ಅನ್ನಭಾಗ್ಯ ಯೋಜನೆಯನ್ನ ಬಡ ಕುಟುಂಬಗಳಿಗೆ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡುವ ಸಲುವಾಗಿ ಮಾಡಿರುವ ಕಾರ್ಯಕ್ರಮವನ್ನ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಶ್ರೀ ಮುನಿಕುಮಾರಯ್ಯ ಖಾಸಗಿಯವರಿಗೆ ಮಾರಾಟವನ್ನ ಮಾಡಿಕೊಂಡು ಪಡಿತರ ಚೀಟಿದಾರರಿಗೆ ವಂಚನೆಯನ್ನ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಪಡಿತರದಾರರು ಪ್ರಶ್ನೆ ಮಾಡಲು ಹೋದರೆ, ನಾನು ದಲಿತ, ನನ್ನನ್ನೇ ಪ್ರಶ್ನೆ ಮಾಡುತ್ತೀಯಾ, ನಿಮ್ಮ ಮೇಲೆ ಜಾತಿ ನಿಂದನೆಯ ಕೇಸು ದಾಖಲು ಮಾಡುತ್ತೇನೆ ಎಂದು ಧಮಕಿಯನ್ನ ಹಾಕುತ್ತಿದ್ದಾರೆ ಎಂದು ತಿಳಿಸಿದರು. ದಾಸಲಗುಂಟೆ ಮತ್ತು ಕುರೆಹಳ್ಳಿ ಗ್ರಾಮ ಪಡಿತರ ಚೀಟಿದಾರರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಮುನಿಕುಮಾರ ಸ್ವಾಮಿ ದಾಸನಗುಂಟೆ ನ್ಯಾಯಬೆಲೆ ಮಾಲೀಕರ ಲೈಸೆನ್ಸ್ ಅನ್ನ ರದ್ದು ಮಾಡಿ ಸರ್ಕಾರದಿಂದ ಬರುವ ಅನ್ನಭಾಗ್ಯದ ಯೋಜನೆಯನ್ನ ಯಾವುದೇ ಲೋಪವಿಲ್ಲದೆ ಪಡಿತರ ವಿತರಣೆ ಮಾಡಬೇಕೆಂದು ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣರವರಿಗೆ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಮನವಿಯನ್ನ ಸಲ್ಲಿಸಿದ್ದಾರೆ.
ದಾಸಲಕುಂಟೆ ರಂಗರಾಜು ಗ್ರಾಮಸ್ಥರು. ನಮ್ಮ ದಾಸಕುಂಟೆ ನ್ಯಾಯಬೆಲೆ ಅಂಗಡಿಯಲ್ಲಿ ಮುನಿಕುಮಾರ ಎನ್ನುವರು ಸುಮಾರು 35 ವರ್ಷಗಳಿಂದ ಪಡಿತರ ವಿತರಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಇವರು ಮಾಡ್ಕೊಂಬಂದ್ರೆ 35 ವರ್ಷದಲ್ಲಿ ಈ ಅನ್ನಭಾಗ್ಯ ಯೋಜನೆ ಆದಾಗಲಿಂದ ಸುಮಾರು 4 ಸತಿ ಸಸ್ಪೆಂಡ್ ಆಗಿದ್ದಾರೆ. ತಹಸೀಲ್ದಾರ್ ಅವರ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದೇ ಜೆಡಿ ಅವರು 4 ಸತಿ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಮಾನತುಗೊಳಿಸಿದ್ದಾರೆ. ಮತ್ತೆ ಮೊನ್ನೆ ಸಮೇತ ಇವ್ರನ್ನ ಅಮಾನತ್ ಮಾಡಿ ಜೆಡಿ ಅವರು ಇವರ ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ. ಆ ಲೈಸೆನ್ಸ್ ರದ್ದು ಮಾಡೋದ್ರಿಂದ ಏನ್ ಮಾಡಿದ್ದಾರೆ, DC ಅವರಿಗೆ ಅಪೀಲ್ ಮಾಡಿದ್ದಾರೆ. ಆತ ಬಂದು ನಮ್ಗೆ ಆಗಿದೆ, ಮತ್ತೆ ನಾವೇ ಕೊಡ್ತೀವಿ ಅಂತ ಹೇಳೋದಕ್ಕೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು, ಕುರಿಹಳ್ಳಿ ಮತ್ತೆ ದಾಸಗುಂಟೆ ಗ್ರಾಮಸ್ಥರು ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಇದನ್ನ ಇವ್ರಿಗೆ ಲೈಸೆನ್ಸ್ ಅನ್ನ ನವೀಕರಣ ಕೊಡಬಾರ್ದು, ಏನು ಜೆಡಿ ಅವರು ಆದೇಶ ಮಾಡಿದಾರೋ ಅದೇ ಆದೇಶವನ್ನ ಎತ್ತಿಡಿಲಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಳು ತೋಡ್ಕೊಳಕ್ ಬಂದಿದ್ದಾರೆ. ಯಾಕಂದ್ರೆ ಬಹಳ ನೋವು. ಅಕ್ಕಿ ಕೊಡಕ್ಕೆ ನಾವು ಸೊಸೈಟಿ ಹತ್ರ ಹೋದ್ರೆ ಅವ್ರ ಟೈಮಿಂಗ್ಸ್ ನಾವು ಹೋಗ್ಬೇಕು. ಸಾರ್ವಜನಿಕವಾಗಿ ಅವರು ಬಾಗಿಲು ತೆಗಿಯಲ್ಲ. 3 ಗಂಟೆಗೋ 4 ಗಂಟೆಗೋ ಬಂದು ಅವ್ರ ಮಗ ಕೆಲ್ಸಕ್ಕೆ ಹೋಗಿ ಬಂದು ಅವ್ನು ಹೆಬ್ಬೆಟ್ಟು ಒಂದಿನ ಹೆಬ್ಬೆಟ್ಟು ಇಕ್ಸ್ಕೊಂಡು ಇನ್ನೊಂದಿನ ಅಕ್ಕಿ ಕೊಡೋದು. ಮತ್ತೆ ಅಕಸ್ಮಾತ್ ಏನಕ್ಕೆ ಹಿಂಗ್ ಮಾಡ್ತಾ ಅಂತ ಕೇಳಕ್ ಹೋದ್ರ ಮೇಲೆಲ್ಲ ನಾನು ಅಟ್ರಾಸಿಟಿ ಕಂಪ್ಲೇಂಟ್ ಕೊಡೋದು. ಯಾರನ್ನ ಕೇಳಿ ಸುಮಾರು ಒಂದು 20 ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆತ. ಅದಕ್ಕೆ ನಾವು ಸರ್ಕಾರ ಕೂಡ ಅನ್ನ ಭಾಗ್ಯದ್ದು 10 ಕೆಜಿ ಅಕ್ಕಿ ತಗೊಂಡು ಬಂದು ನಾವು ಸ್ಟೇಷನ್ ಅಲಿಬೇಕಾ? ಅದಕ್ಕಿಂತ ಬೇಡ ಬೇಡ ನಮ್ಗೆ ಈ ಅನ್ನ ಭಾಗ್ಯನೂ ಬೇಡ, ನಮಗೆ ರೇಷನ್ ಕಾರ್ಡು ಬೇಡ, ನಮ್ಗೆ ಏನು ಬೇಡ. ಅಷ್ಟು ನೊಂದೋಗ್ಬಿಟ್ಟಿದ್ದೀವಿ ಜನಗಳು ನಾವು. ಯಾಕಂದ್ರೆ ಬೆಳಿಗ್ಗೆ ಎದ್ದು ಎಲ್ಲರೂ ಹೋಗಿ ಸ್ಟೇಷನ್ ಹೋಗಿ ತಿರ್ಕೊಂಬರಕ್ಕಾಗಲ್ಲ. ಮೊನ್ನೆ ಇನ್ನು 15 ದಿವಸ ಆಗಿಲ್ಲ, SIT ಶೆಲ್ಲಿ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಎಲ್ಲೋಗ್ಬೇಕು, ಯಾರನ್ನ ಕೇಳ್ಕೊಬೇಕು ನಾವು? ಅದಕ್ಕೆ ನಾವು DC madam ಅವ್ರಿಗೆ ಒಂದು ಮನವಿ ಕೊಟ್ಟು ನಮ್ಮ ಅಳಲನ್ನು ತೋಡ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಟ್ಟು ಅಂತ ಕೇಳ್ಕೊಂತ ನಾವು ಇಲ್ಲಿ ಬಂದಿದ್ದೀವಿ ನಾವು.
ಆ ರೇಷನ್ ಡಿಪೋ ಮುಂದ್ಗಡೆಗೆ ಟೈಮ್ ಟೇಬಲ್ ಹಾಕಿದಾರ, ಡೀಟೇಲ್ಸ್ ಅದನ್ನ ಹಾಕಿದಾರ ಇಲ್ವಾ?
ಯಾವುದೇ ಆದಂತ ಸರ್ಕಾರ ಆದೇಶ ಮಾಡಿರೋಂತ ಪ್ರೋಟೋಕಾಲ್ ಅನ್ನ ಅವರು ಫಾಲೋ ಮಾಡಿಲ್ಲ.
ಟೈಮ್ ಟೇಬಲ್ ದಿನ ಇನ್ನು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ.
ಇಲ್ಲ. ಇಷ್ಟು ಜನ ಪಡಿತರ ಗಾಡಿ ಇರ್ಬೇಕು ಅಂತ ಆದೇಶ ಇರುತ್ತೆ, ಅದು ಇಲ್ಲ. ಇಷ್ಟು ಕೊಡ್ಬೇಕು ಅಕ್ಕಿ ಅಂತ ಹಾಕ್ಬೇಕು, ಅದು ಹಾಕಿ ಬೋರ್ಡೇ ಇಲ್ಲ ಅಲ್ಲಿ. ನ್ಯಾಯಬೆಲೆ ಅಂಗಡಿ ಬೋರ್ಡೆಗಳೇ ಇಲ್ಲ. ಒಂದೊಂದು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡ್ತಾ ಇರ್ತಾರೆ ಬಿಲ್ಡಿಂಗ್ಗಳನ್ನವರು.
ನಾಲ್ಕ್ ಸರಿ ಇವ್ರಿಗೆ ಕಂಪ್ಲೇಂಟ್ ಆಗಿದೆಯಲ್ಲ, ಅದರಲ್ಲಿ ಇವರ ಪರವಾನಗಿ ರದ್ದಾಗಿದೆಯಾ ಆಗಿಲ್ವಾ?
ಬರೀ ಅಮಾನತ್ತಾಗಿತ್ತು, ಏನೋ ಒಂದು ಮಾನವೀಯತೆಯಿಂದ ಕೊಟ್ಟಿದ್ರು, ತಿದ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ರು. ಈಗ ಐದನೇ ಸತಿ ವಜಾ ಮಾಡಿದ್ದಾರೆ ಅವರು, JD ಅವರು. ವಜಾ ಮಾಡೋದಕ್ಕೆ ಅಪೀಲ್ ಬಂದಿದ್ದಾರೆ DC ಅವರಿಗೆ. DC ಅವ್ರಿಗೆ ಅಪೀಲ್ ಬಂದಂತ ಏನ್ ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಕೂಡ ನಾನೇ ಕೊಡೋದು ಅಂತ ಹೇಳ್ಕೊಂಡು ಗ್ರಾಮಸ್ಥರಲ್ಲಿ ಹೇಳ್ಕೊಡೋದಕ್ಕೆ ಗ್ರಾಮಸ್ಥರಲ್ಲಿ ಇಲ್ಲಿ ಬಂದಿದ್ದಾರೆ ನ್ಯಾಯ ಕೇಳೋದಕ್ಕೆ. ಬೇಡ, ಅವ್ರಿಗೆ ಬೇಕಾಗಿಲ್ಲ, ನಮ್ಗೆ ಈಗ ಏನ್ ಕೊಡ್ತಾ ಇದ್ದಾರೆ ಕಂಟಿಯನ್ನು ಅವರು. 8 ತಿಂಗಳು ಅನ್ನಭಾಗ್ಯ ಹತ್ರ ಕಂಡತ್ತೆ, 8 ತಿಂಗಳಿಂದ ಈಚೆಗೆ 8 ತಿಂಗಳಿಂದ ನಾವು ಅನ್ನಭಾಗ್ಯ ಕಂಡ ಕರೆಕ್ಟಾಗಿ ಅನ್ನಭಾಗ್ಯ ನಮಗೆ ಸಿಕ್ಕಿದೆ ಅಂತ ತಿಳ್ಕೊಂಡಿರೋದು ನಾವು. ಮೊದ್ಲೆಲ್ಲ ಬರೇ ಎಲ್ಲ ಕಮ್ಮಿ. ಅಂತ್ಯೋದಯ ಕಾರ್ಡ್ ಅವೇ ಅಂತ ಗೊತ್ತಿರಲಿಲ್ಲ ನಮಗೆ. ಹೇಳ್ಬೇಕು ಅಂದ್ರೆ ಅಂತ್ಯೋದಯ ಕಾರ್ಡ್ ಸಮೇತ BPL card ration ಕೊಟ್ಟಿದ್ದಾರೆ ಅವರು. ನಮ್ಗೆ ಏನ್ ಈ ಗೃಹಲಕ್ಷ್ಮಿ ಬಂತು ಅವಾಗ ಗೊತ್ತಾಯ್ತು, ದುಡ್ಡು ಬರ್ಲಿವಲ್ಲ ಅವಾಗ ಗೊತ್ತಾಯ್ತು ನಮಗೆ, ಓ ಅಂತ್ಯೋದಯ ಕಾರ್ಡ್ ನಮ್ಮಲ್ಲಿ 35 ಇದಾವೆ ಅಂತೇಳಿ. ಕೇಳೋಕೋರು ಸಾಕು, ಏ ನೀನ್ ಅವಾಗ ಕೇಳಕ್ಕೆ ಅಂತಾರೆ. ನಾವು ಕೇಳಂಗಿಲ್ಲ ಗ್ರಾಮಸ್ಥರು ಯಾರಲ್ಲ ಹೋಗ್ಬಿಟ್ಟು ಅವ್ರ ಹತ್ರ.
ಅದು ಎಷ್ಟು ಗ್ರಾಮ ಸೇರ್ಕೊಳ್ಳುತ್ತೆ?
ಹಂಗಾಗಿ ಎರಡು ಗ್ರಾಮ ಸರ್, ಕುರಿಹಳ್ಳಿ ಮತ್ತೆ ದಾಸಲಕುಂಟೆ.
ಎರಡು ಗ್ರಾಮದ.
ಜೂನಿಯರ್ ಹೇಳಿ ಒಂದು ಸ್ವಲ್ಪ ಕಾಲ್ಡಿದೆ.
ಈಗ ಯಾರು ಕೊಡ್ತಾ ಇದಾರೋ ಅವ್ರನ್ನ ನಿಮಗೆ ಕೊಡಕ್ಕೆ ಇದ್ ಮಾಡ್ತಿದ್ರಾ?
ಸರ್ ಯಾರನ್ನ ಕೊಡ್ಲಿ, ಮುನಿಕುಮಾರನೊಬ್ಬನ ಹೊರತುಪಡಿಸಿ ನಮ್ಗೆ ಬೇರೆ ಯಾರನ್ನ ಕೊಡ್ಲಿ ತಗೊಂತೀವಿ ನಾವು, ತಗೊಂತೀವಿ.
ಬೇರೆ ಯಾರು ಕೊಟ್ರು ಇಲ್ಲಿ ದಾಸಲಕುಂಟೆ FD ನಾವು ರೇಷನ್ ತಗೊಂತಾ ಇದ್ದೀವಿ. ಮುನಿಕುಮಾರನವರು ಅಕ್ಕಿ ಕೊಡ್ತಾ ಇದ್ರು. ಈಗ ಸುಮಾರು ದಿನಗಳಿಂದ ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು, ಜನಗಳಿಗೆ ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ, ಆ ವಯಸ್ಸಾದವ್ರಿಗೆ, ಅಂತ್ಯೋದಯ ಕಾರ್ಡ್ನವ್ರಿಗೆ ತುಂಬಾ ಅನ್ಯಾಯ ಆಗ್ತಿತ್ತು. ಇದೆಲ್ಲ ಇನ್ಸ್ಪೆಕ್ಷನ್ ಆಗಿ ಕಂಪ್ಲೇಂಟ್ ಮಾಡಿದಾಗ ಅವ್ನ ಲೈಸೆನ್ಸು ರದ್ದು ಮಾಡ್ಯಾವ್ರಿ. 6 ತಿಂಗಳಾಯ್ತು, 6 ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾವ್ರೆ ಅಗ್ರಹಾರದವರು. ತುಂಬಾ ಅನುಕೂಲ ಆಗೈತೆ ನಮ್ಗೆ ಎಲ್ಲಾರ್ಗು. ಎಲ್ಲ ಎಷ್ಟು ರೇಷನ್ ಕಾರ್ಡ್ ಅವೆ, ಅಂತ್ಯೋದಯ ಕಾರ್ಡ್ ಅವೆ, BPL ಎಷ್ಟು ಎಲ್ಲಾ ಕಾರ್ಡ್ನವ್ರಿಗೂ ಅಕ್ಕಿ ಸಿಗ್ತಾ ಐತೆ. ಈಗ 6 ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾ ಇರೋದು. ಮತ್ತೆ ಈತನೇ ಕೊಡೋಕೆ ಎಲ್ಲ ಇಲ್ಲಿ ಬಂದು JD ಅವ್ರಿಗೆ, DC ಅವ್ರಿಗೆ ಇದು ಮಾಡಿ ಮತ್ತೆ ನೆಕ್ಸ್ಟ್ ಕೋಟ ನನಗೆ ಅಕ್ಕಿ ಹಾಕ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೋಸೆಸ್ ಮಾಡ್ತಾರೆ. ಅದಕ್ಕೆ ನಾವು ಹಿಂದೆ DC ಅವ್ರಿಗೆ ಕೊಟ್ಟಿದ್ದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಎಲ್ಲಾ ಕಡೆನೂ ತಹಸೀಲ್ದಾರ್ ಕಡೆ ನಾವು ಎನ್ಕ್ವೈರಿ ಮಾಡಿ ಒಂದು ಲೈಸೆನ್ಸು ವಜಾ ಆಗಿತ್ತು. ಒಂದು ಭಾರಿ ಹಗರಣ ಆಗಿತ್ತು. ಯಾರ್ದು ಈಗ ಮೊದ್ಲು ಅಕ್ಕಿ ಕೊಡ್ತಿದ್ದ ಮುನಿಕುಮಾರ್ದು. ಯಾರಾದ್ರೂ ಹೋಗಿ ಕೇಳಿರೆ ಹೆಂಗಸ್ರುಗಳ್ನ ಕಳಿಸಿರೆ ಅವ್ರನ್ನ ಆಚೆ ತೆಳ್ಳೋದು, ಹೆಬ್ಬೆಟ್ಟಿಗೆ ಕ್ಷಣದು ಕಳ್ಸೋದು, ನೀನ್ ಹೆಬ್ಬೆಟ್ಟಿ ಅಕ್ಕಿನೇ ಬಂದಿಲ್ಲ ನಿಂದು ಅನ್ನೋದು. ಒಂದ್ಸರಿ ಹೆಬ್ಬೆಟ್ಟಿಗೆ ಸೆಂಡು 3-3 ತಿಂಗಳ ಅಕ್ಕಿ ಆತನೇ ತಿಂದ್ಕೊಳೋದು. ಇವೆಲ್ಲ ನೋಡಿ ರೋಸ್ ಗತಿ ಯಾರನ್ನ ಗಂಡಸ್ರು ಹೋಗಿ ಕೇಳಿದ್ರೆ ಕಂಪ್ಲೇಂಟ್ ಕೊಡೋದು, ಅಟ್ರಾಸಿಟಿ ಕೇಸ್ಗಳು. ಸುಮಾರು ನಾವು 205 ಜನ ಮೆಂಬರ್ ಇದ್ದೀವಿ, 4 ಜನದ ಮೇಲೆ ಕಂಪ್ಲೇಂಟ್ ಮಾಡಿ ಅಟ್ರಾಸಿಟಿ ಕೇಸ್ ಕೊಡೋದು, ಕಂಪ್ಲೇಂಟ್ ಕೊಡೋದು. ಸುಮ್ಮನೆ ನಾವಲ್ಲಿ ಸೊಸೈಟಿ ತಕ ಹೋಗ್ದಿದ್ರು ಸೇರಿಸ್ಕೊಡೋದು. ಸುಮಾರು ರೋಸ್ಗತಿ ನಾವೇ ಎಷ್ಟೋ ಸರಿ ಅಕ್ಕಿಗಳೇ ತಗೊಂಡೇ ಇಲ್ಲ ನಾವು, ಹತ್ರ ಬೇಡಕ್ಕಾಗಲ್ಲ.
ಟವರ್ ಇಲ್ಲ, ಸಿಗ್ನಲ್ ಇಲ್ಲ ಅನ್ನೋದು. ಯಾವೆಲ್ಲ ಒಂದ್ ಟೈಮ್ ಇದ್ ಮಾಡ್ಕೊಂಡು ಕೊಟ್ಬಿಡೋದು. ಒಂದ್ ವಾರ ಎಲ್ಲ ತಿರುಗಿರೋನು ಅಕ್ಕಿಗಳು ಸಿಗಲ್ಲ, ಕೊಡಲ್ಲ.
ಈಗ ನಿಮ್ಮ ಮುಂದಿನ ಕ್ರಮ ಏನು?
ಉದ್ದೇಶ ಕೊಡಲ್ಲ. ಮುಂದಿನ ಕ್ರಮ ಈಗ ಕೊಡ್ತಾ ಇರೋ ಮಾಡ್ಲಿ, ಇವನ್ ಲೈಸೆನ್ಸ್ ರದ್ದು ಮಾಡ್ಬೇಕು.
ಬೇಕಿಲ್ಲ.
ಈತ ಬೇಕಿಲ್ಲ ನಮ್ಮ ಗ್ರಾಮದಾಗ ಯಾರಿಗಾದ್ರೂ ಮಾಡ್ಕೊಳ್ಳಿ.
ಅವರೇ ಕೊಡ್ಬೇಕು ಅಂದ್ರೆ ಕಾರ್ಡ್ಗಳು ಬೇರೆ ನ್ಯಾಯಬೆಲೆ ಅಂಗಡಿಗೆ transfer ಮಾಡಿ.
ಈ ಬೇರೆ ಪಕ್ಕ ESSN ಈ ESSN Tonakere ಐತೆ, ಮಣಕುರ್ಕೆ ಐತೆ. ಈಗ ದಾಸಲಗುಂಟೆಗೆ ಮಣಕುರ್ಕೆ ಹತ್ರ, ನಮಗೆ ತೋನ್ಕೆರೆ ಹತ್ರ ಆಗುತ್ತೆ ಕುರಿಹಳ್ಳಿಗೆ. ನಮ್ಗೆ ಅವ್ರಿಗೆ ಕೊಡ್ಲಿ, ನಾವು ತಾಂತೀವಿ ಆರಾಮಾಗಿ ಅಕ್ಕಿ ತಾಂತೀವಿ. ಇಲ್ಲ ಬೇರೆ ಸೊಸೈಟಿಯವ್ರ ಹತ್ರ ಒಂದ್ ಎರಡ್ ಸರಿ ಕೊಡ್ಸಿದ್ರು ಇದೇ ತಹಸೀಲ್ದಾರನೇ, ಅವ್ರು ಬಂದ್ ಕೊಟ್ಟು ಹೋಗ್ತಾರೆ. ಈಗ ಕೊಡ್ತಾರೆ, ಯಾರು ಕೊಡ್ತಾರೆ, 2 ದಿನಕ್ಕೆ 3 ದಿನದೊಳಗೆ ಅಕ್ಕಿ ಕೊಡ್ತಾರೆ.
2 ದಿನಕ್ಕೆ ಕ್ಲೋಸ್.
ಅವ್ರ ನಂಬರ್ ಎಲ್ಲ ತಗೊಂಡವ್ರೆ. ಅವ್ರು ಬರ್ದಿದ್ರು ಕರ್ಸಿ ರಾತ್ರಿ 8 ಗಂಟೆ ಆಗ್ಲಿ 9 ಗಂಟೆ ಆಗ್ಲಿ ಅಕ್ಕಿ ಕೊಟ್ಟು ಹೋಗ್ತಾರೆ.
ಜನಕ್ಕೆಲ್ಲ ಅವರೇ ಫೋನ್ ಮಾಡಿ ಕೊಟ್ಟು ಹೋಗ್ತಾರೆ.
ಈಗ ಅಕ್ಕಿ ತಗೋಬೇಕಾದ್ರೆ ನಾವು ನಮ್ಮ ಈಗ ಏನ್ ಸರ್ಕಾರ ಕೊಡೋ ಅಕ್ಕಿ ನಾವು ತಗೋಬೇಕಾದ್ರೆ ನಮ್ ಕಾರ್ಡಿನ ಅಕ್ಕಿನ ಇವತ್ತ ಹೊರ ಬೇಡ್ದಂಗ ಆಗುತ್ತೆ.
ಬೇರೆ ಊರವ್ರು ಬಂದು.
ತಿರುಗಿ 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 ಸಾಕಾಗಿ ಬೇಸತ್ತು ಎಷ್ಟೋ ಸರಿ ಅಕ್ಕಿ ಬಿಟ್ಟು ಬಿಟ್ಟಿದೀವಿ ನಾವು.
ಟವರ್
ಅಷ್ಟೇ, ದಯವಿಟ್ಟು DC ಅವರು ಈ ಕೆಲಸ ಮಾಡ್ಕೊಟ್ರೆ ನಮ್ಮ ಎರಡು ಗ್ರಾಮಕ್ಕೂ ಅನುಕೂಲ ಆಗುತ್ತೆ.